ನಮಸ್ತೆ ವೀಕ್ಷಕರೇ, welcome back to my YouTube channel. ಹೇಗಿದ್ದೀರಾ? ಬನ್ನಿ, ನಾನಿವತ್ತೊಂದು ಮಾರ್ನಿಂಗ್ ಬ್ರೇಕ್ಫಾಸ್ಟ್ ರೆಸಿಪಿ ಮಾಡಿ ತೋರಿಸ್ತಾ ಇದ್ದೀನಿ. ಏನಂತ ನೀವೇ ವಿಡಿಯೋದಲ್ಲಿ ನೋಡಿ. ನೋಡಿ, ಅರ್ಧ ಕೆ ಜಿ ಉದ್ದಿನ ಬೇಳೆ ತಗೊಂಡಿದ್ದೀನಿ. ಇದನ್ನೀಗ ಒಂದು ಎರಡು ಗಂಟೆ ಕಾಲ ನೆನೆಸಿಡಬೇಕು. ನೋಡಿ, ಈಗ ಚಟ್ನಿ ಕಡಿಲಿಕ್ಕೆ ಇಟ್ಟೆ. ವಡ ಚಟ್ನಿ ಒಟ್ಟಿಗೆ ಚೆನ್ನಾಗಿರ್ತದೆ. ನೋಡಿ, ಚಟ್ನಿ ರೆಡಿ ಆಯಿತು. ಇದಕ್ಕೆ ಎಂತ ಇಲ್ಲ, ತೆಂಗಿನಕಾಯಿ, ಹಸಿಮೆಣಸು ಮತ್ತು ಶುಂಠಿ, ಸ್ವಲ್ಪ ಉಪ್ಪು ಹಾಕಿದ್ರೆ ಆಯಿತು. ಈಗ ಈ ನೆನೆ ಇಟ್ಟ ಉದ್ದಿನ ಬೇಳೆಯನ್ನು ನೀರು ಹಾಕದೆ ನೈಸಾಗಿ ಗ್ರೈಂಡ್ ಮಾಡಬೇಕು. ನೀರು ಸ್ವಲ್ಪ ಸಾಕಬಾರ್ದು, ಯಾಕೆಂದರೆ ಹಿಟ್ಟು ಗಟ್ಟಿಯಾಗಿರಬೇಕು ವಡ ಮಾಡಲಿಕ್ಕೆ. ಒಂದು ಸ್ಪೂನ್ ಈಗ ಉಪ್ಪು ಹಾಕ್ತಾ ಇದ್ದೇನೆ. ಈಗ ಕಡಿಯುವ ಬನ್ನಿ. ನೋಡಿ, ಒಂದು ತುಂಡು ಶುಂಠಿ ಮತ್ತೆ ಎರಡು ಕಾಯಿ ಮೆಣಸು ಮತ್ತೆ ಇದು ತೆಂಗಿನಕಾಯಿ ತುಂಡು. ಇದನ್ನು ಚಿಕ್ಕ ಚಿಕ್ಕದಾಗಿ ಕಟ್ ಮಾಡಿ ತಗೊಳ್ಬೇಕು. ರೆಡಿ ಮಾಡ್ತೇನೆ ಈಗ, ನೆಕ್ಸ್ಟ್ ನೋಡೋಣ. ನೋಡಿ, ಹಿಟ್ಟು ರೆಡಿಯಾಗಿದೆ. ಈಗ ಇದಕ್ಕೆ ಕಟ್ ಮಾಡಿಟ್ಟ ತೆಂಗಿನಕಾಯಿ ಮತ್ತು ಹಸಿಮೆಣಸು ಮತ್ತು ಕರಿಬೇವಿನ ಸೊಪ್ಪು ಹಾಗೇನೆ ಶುಂಠಿ ಹಾಕ್ತಾ ಇದ್ದೇನೆ. ಈಗ ಇದನ್ನು ಕೈಯಲ್ಲೇ ಮಿಕ್ಸ್ ಮಾಡುವ. ನೋಡಿ, ನಾನು ತೆಂಗಿನೆಣ್ಣೆ ತಗೊಂಡೆ. ಈಗ ತೆಂಗಿನೆಣ್ಣೆ ಚೆನ್ನಾಗಿ ಬಿಸಿ ಆಗಲಿ, ಆಮೇಲೆ ಇದಕ್ಕೆ ಬಿಡುವ ವಡ ಹಿಟ್ಟನ್ನು. ಈಗ ಕಾಯಿಸ್ಲಿಕ್ಕೆ ಹಾಕಿದೆ. ಇದಕ್ಕೆ ಸ್ವಲ್ಪ ಸ್ವಲ್ಪ ಎಣ್ಣೆ ಹಾಕುವ ಮೇಲಿಂದ. ಕೆಂಪಾಗಿ ಕಲರ್ ಬರ್ತಾ ಉಂಟು ಇವಾಗ. ಇನ್ನು ಸ್ವಲ್ಪ ಹೊತ್ತು ಆಗ್ಬೇಕಿನ್ನು. ನೋಡಿ, ಗರಿ ಗರಿ ವಡ ರೆಡಿ ಆಯಿತು. ಮಾರ್ನಿಂಗ್ ಬ್ರೇಕ್ಫಾಸ್ಟಿಗೆ ಒಳ್ಳೆಯದಿದು ಮತ್ತು ಈಸಿಯಾಗಿದೆ ಇದು ಮಾಡಲಿಕ್ಕೆ, ಏನು ಕಷ್ಟ ಇಲ್ಲ. ನೀವು ಸಹ ಟ್ರೈ ಮಾಡಿ ಒಮ್ಮೆ ಇದನ್ನು. ಹಾಗೆಯೇ ನನ್ನ ಚಾನಲನ್ನು ಸಬ್ಸ್ಕ್ರೈಬ್ ಮಾಡದಿದ್ದರೆ ಸಬ್ಸ್ಕ್ರೈಬ್ ಮಾಡಿ ನೋಡಿ, ಸ್ಕಿಪ್ ಮಾಡದೆ ನೋಡಿ ವಿಡಿಯೋವನ್ನು, ಲೈಕ್ ಮಾಡಿ, ಹಾಗೆಯೇ ಶೇರ್ ಮಾಡಿ. ನೋಡಿ, ಈಗ ಓಪನ್ ಮಾಡಿ ತೋರಿಸ್ತೇನೆ. ಚಂದ ಕ್ರಿಸ್ಪಿಯಾಗಿ ಬಂದಿದೆ ನೋಡಿ.